ರಂಜಾನ್ ಹಾಗೂ ಹೋಳಿ ಪ್ರಯುಕ್ತ ರಾಮದುರ್ಗದ ಪೊಲೀಸ್ ಠಾಣೆಯಲ್ಲಿ ಸಾರ್ವಜನಿಕರ ಕರೆ ನೀಡಿ ಶಾಂತಿ ಸಭೆ ನಡೆಸಲಾಯಿತು. ರಾಮದುರ್ಗದಲ್ಲಿ ಹೋಳಿ ಹಬ್ಬದ ಸಂದರ್ಭದಲ್ಲಿ ಶಾಲಾ ಕಾಲೇಜು ಪರೀಕ್ಷೆ ಹೋಗುವರು ಯಾರಿಗೂ ಅನಾವಶ್ಯಕವಾಗಿ ಯಾರಿಗೂ ಬಣ್ಣವನ್ನು ಎರಚಬಾರದು. ಹಿಂದೂ ಮುಸ್ಲಿಂ ಭಾವೈಕ್ಯತೆಯ ಹಬ್ಬಗಳನ್ನು ಆಚರಿಸುವಲ್ಲಿ ಹೊಂದಾಣಿಕೆ ಇರಲಿ. ರಾಮದುರ್ಗ ಜನತೆ ವಿಶ್ವಾಸದಲ್ಲಿದ್ದಾರೆ. ಈ ಸಂದರ್ಭದಲ್ಲಿ ಪಿಎಸ್ಐ, ಡಿವೈಎಸ್ಪಿ, ಸಿಪಿಐ ಹಾಗೂ ಮುಸ್ಲಿಂ ಸಮುದಾಯ ಅಂಜುಮನ್ ಅಧ್ಯಕ್ಷರು ಮತ್ತು ಪುರಸಭೆಯ ಮಾಜಿ ಅಧ್ಯಕ್ಷರು, ಸದಸ್ಯರು, ಎಲ್ಲ ವ್ಯಾಪಾರಸ್ಥರು ಅವರವರ ಅನಿಸಿಕೆ ವ್ಯಕ್ತಪಡಿಸಿದರು. ವರದಿಗಾರರು ರಾಘವೇಂದ್ರ ಪಿ ದೊಡ್ಮನಿ, UK first news, Ramdurg.
ಇರ್ಬೇಕು. ಯಾಕಂತಂದ್ರೆ ಈಗೆಲ್ಲ SSLC, PUCದ ಎಲ್ಲ ಎಕ್ಸಾಮ್ಸ್ ಬಂದವ. ಒಬ್ಬರ ಮನ್ಯಾಗಿಲ್ಲ ಒಬ್ಬರ ಮನ್ಯಾಗ ಓದ್ತಕ್ಕಂಥ ಮಕ್ಳು ಇರ್ತಾವೆ, ಎಕ್ಸಾಮ್ ಬರೆಯಂಥವ್ರು ಇರ್ತೈತಿ, ಡಿಸ್ಟರ್ಬ್ ಖಂಡಿತ ಆಗ್ತೈತಿ. ಅದನ್ನು ದಯವಿಟ್ಟು 10, 10:30 ಅನ್ನೋದ್ರಾಗ ಒಂದಿಟ್ಟು ಅಲ್ಲಿಗೆ ಬಡಿದು ನಿಲ್ಸಿರೋ ಸಾಕು. ನಮ್ಮೂರಾಗ ಏನು ಅಂತ ಏನು ಭಾಳ ಜಾಗದಾಗ ಏನು ನೋಡಿಲ್ಲ ನಾನು. ಒಂದು ಒಂದು ನಾಲ್ಕೈದು ಜಾಗದೊಳಗೆ ಒಂದಿಷ್ಟು ಜೋರು ಬಡ್ಕೋತ ಕೂತಿರ್ತೀರಿ. ಇಲ್ಲಿ ತನಕ ನಾವು ಏನು ಇರ್ಲಿ ಬಿಡು ಮತ್ತು, ಯಾಕಂದ್ರೆ ಸ್ಟಾರ್ಟಿಂಗ್ ಭಾಳ ಹುರುಪಿರ್ತೈತೆ ಅದು. ಒಂದಿಟ್ಟು ಅವಾಗ ಸಡ್ಲ್ ಬಿಡಬೇಕು ಒಂದು ನಾಲ್ಕೆರಡು ದಿನ, ಆಮೇಲೆ ಮುಂದೆ ಟೈಟ್ ಮಾಡಿದ್ರೆ ಸರಿ ಹೋಗ್ತೈತೆ ಅದು. ಒಂದು ನಾಲ್ಕೆರಡು ದಿನ ನಾವು ಒಂದಿಟ್ಟು ಇರಲಿ ಅಂತ ಬಿಟ್ಟಿವಿ. ಈಗ ಖಂಡಿತ ಅದನ್ನು ನಾವು ಟೈಟ್ ಮಾಡ್ತೀವಿ. ಆಮೇಲೆ ಎಕ್ಸಾಮ್ಗೆ ಹೋಗೋರು ಬರೋರಿಗೆ ದಯವಿಟ್ಟು ಫೋರ್ಸೇಬಲಿ ಯಾರಿಗೆ ಬಣ್ಣ ಹಚ್ಚಿದೆ ಮಾಡಿದೆ, ಆಮೇಲೆ ಒಂಥರ ಅವ್ರನ್ನ ಇರಿಟೇಷನ್ ಆಗಂಗೆ ಮಾಡಿ ಎಕ್ಸಾಮ್ ಬರೆಯೋಕೆ ಕಳಿಸ್ತಕ್ಕಂಥದ್ದು ಬೇಡ. ಆಮೇಲೆ ಅವ್ರ ಹತ್ರ ಹಾಲ್ ಟಿಕೆಟ್ ಅಂತ ಇರ್ತೈತಿ, ಆಮೇಲೆ ಅದರ್ ಎಲೆಕ್ಟ್ರಾನಿಕ್ ಗೂಡ್ಸ್ಗಳನ್ನು ಕ್ಯಾರಿ ಮಾಡ್ತಿರ್ತಾರೆ, ಯಾವುದು ಡಿಸ್ಟರ್ಬೆನ್ಸ್ ಆಗಬಾರ್ದು. ಆಮೇಲೆ ಹೋಗೋ ಬರೋ ಬಸ್ಸಿಗೆ, ಕಾರಿಗೆ ಮನ್ಸಿಗೆ ಬಂದಂಗೆ ಉಗ್ಗೋದು. ಯಾಕಂದ್ರೆ ಯಾವ ಬಸ್ನೊಳಗೆ ಯಾವ ಕಾರಿನೊಳಗೆ ಏನು ಸಮಸ್ಯೆ ಇಟ್ಕೊಂಡು ಯಾರು ಹೋಗಿರ್ತಾರೆ ಗೊತ್ತಿಲ್ಲ. ಎಲ್ಲರೂ ಹೋಳಿ ಹಬ್ಬದ ದಿನ ಖುಷಿ ಖುಷಿಲೇನೆ ಅಡ್ಡಾಡ್ತಾರೆ ಅಂತಕ್ಕಂಥದ್ದು ಇರಂಗಿಲ್ಲ. ಯಾರ ಮನ್ಯಾಗೋ ಏನೇನೋ ಹೆಲ್ತ್ ಇಶ್ಯೂಗಳು ಹಾಕಿರ್ತಾವ.